ಚಿಂಚೋಳಿ ಪುರಸಭೆಗೆ ಇಂದು ಕಲಬುರಗಿ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಅವರು ಭೇಟಿ ನೀಡಿ ಪುರಸಭೆಯ ವಿವಿಧ ವಾರ್ಡ್ಗಳ ಸಮಸ್ಯೆಗಳ ಬಗ್ಗೆ ಪುರಸಭೆ ಸದಸ್ಯರ ಹಾಗೂ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಈಗಾಗಲೇ ಚಿಂಚೋಳಿ ಪುರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ಗಳ ಸಮಸ್ಯೆಗಳು ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ಪುರಸಭೆ ಅಧ್ಯಕ್ಷರ ಹಾಗೂ ಸದಸ್ಯರ ಮತ್ತು ಪುರಸಭೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಾಗಿದ್ದು, ಕೂಡಲೇ ಕುಡಿಯುವ ನೀರಿನ ಸಮಸ್ಯೆ, ಮೂಲಭೂತ ಸೌಕರ್ಯಗಳ ಕಡೆಗೆ ಗಮನ ಹರಿಸಿ ಜನರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕೆಂದು ಹೇಳಿದರು.
ಪ್ರಯುಕ್ತ ಚಿಂಚೋಳಿ TMCಗೆ ಬಂದು ಇಲ್ಲಿ ಎಲ್ಲ ಕೌನ್ಸಿಲರ್ಸ್ ಜೊತೆ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ವಾರ್ಡ್ ಸದಸ್ಯರುಗಳಿಗೆ ಎಲ್ಲರಿಗೆ ಕರೆದು, ಎಲ್ಲ ನಮ್ಮ TMC ULBದು ಯಾರ್ಯಾರು ಎಂಪ್ಲಾಯೀಸ್ ಇದ್ದಾರೆ ಅವ್ರ ಜೋಡಿ ನಮ್ಮ ತಹಸೀಲ್ದಾರ್, ACನೂ ಬಂದಿದ್ದರು. ಎಲ್ಲ ಸೇರಿ ಏನು ಕೋಆರ್ಡಿನೇಷನ್ ಇಶ್ಯೂ ಇದೆ ಅದ್ರ ಬಗ್ಗೆ ಚರ್ಚೆ ಆಗಿದೆ. ಎಲ್ಲ ಕಾಮಗಾರಿಗಳು, ನಗರೋತ್ಥಾನ ಇರ್ಬೋದು, SFC ಇರ್ಬೋದು, ಅನ್ಟೈಡ್ ಇರ್ಬೋದು, ಮುನ್ಸಿಪಾಲಿಟಿ ಫಂಡ್ ಇರ್ಬೋದು, ರೆವಿನ್ಯೂ ಸೆಕ್ಷನ್ ಇರ್ಬೋದು, ಹೆಲ್ತ್ ಸೆಕ್ಷನ್ ಇರ್ಬೋದು, ಅದೆಲ್ಲರಿಗೂ ಒಂದು ಸುದೀರ್ಘವಾಗಿ ನಾವು ಚರ್ಚೆನೂ ನಡೆಸಿದ್ದೀವಿ, ಒಂದು ರಿವ್ಯೂನೂ ಮಾಡಿದ್ದೀವಿ. ಮತ್ತು ಯಾವ್ಯಾವ ಪೆಂಡಿಂಗ್ ಕೆಲಸಗಳು ಇವೆ, ಅದಕ್ಕೆ ನಾವು ಟೈಮ್ ಲೈನ್ ಸಹ ಸೆಟ್ ಮಾಡಿಸಿ ಅವರಿಗೆ ನಿರ್ದೇಶನಗಳು ಕೊಟ್ಟಿದ್ದೀವಿ. ಪ್ರೊಸೀಡಿಂಗ್ಸ್ ಆದ ನಂತರ ಬೇಕಂದರೆ ನಾವು ಶೇರ್ ಮಾಡ್ತೀವಿ. ಸ್ವಲ್ಪ ಎಲ್ಲರೂ ಹೊಂದಾಣಿಕೆ ಮಾಡಿ ಜೂನ್ 5ನೇ ತಾರೀಕು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಮಹತ್ವಪೂರ್ಣ ತೀರ್ಮಾನ ಆಗಿದೆ. ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸಹಮತಿ ನೀಡಿದ್ದಾರೆ ಅದಕ್ಕೆ. ಜೂನ್ 5ನೇ ತಾರೀಕು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವಿಶ್ವ ಪರಿಸರ ದಿನಾಚರಣೆ. ಅದೇ ದಿನ ಅಂಗವಾಗಿ ನಾವು ಒಳ್ಳೆಯ ಒಂದು ಆಚರಣೆ ಕಾರ್ಯಕ್ರಮ, ಎಲ್ಲ ಡಿಸೇಬಲ್ಡ್, ಯಾರ್ಯಾರು ನಮ್ಮ ಡಿಸೇಬಲ್ಡ್ ಇದ್ದಾರೆ ಅವ್ರಿಗೆ ಕರೆಸಿ, ಯಾರ್ಯಾರು ನಮ್ಮ PKಗಳಿಗೆಲ್ಲ ಸೇರಿಸಿ ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದು ಒಂದು ತೀರ್ಮಾನ ಆಗಿದೆ. ಎಲ್ಲರೂ ಸೇರಿ ಒಂದು ಬ್ಯೂಟಿಫುಲ್ ಪ್ರೋಗ್ರಾಮ್ ಮಾಡ್ತಾರೆ ಅಂತ. ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿ ಖಾತಾದು ಎಕ್ಸ್ಟೆನ್ಷನ್ ಆಗಿದೆ, ಅದನ್ನು ಆದಷ್ಟು ಬೇಗ ವಿತರಣೆ ಆಗಬೇಕು ಅಂತ ಅದು ಒಂದು ಮಹತ್ವಪೂರ್ಣ ತೀರ್ಮಾನ ಆಗಿದೆ. ಅದಲ್ಲದೆ ನಾವು ನಮ್ಮ ಟ್ರೇಡ್ ಲೈಸೆನ್ಸ್ಗಳು 500ಕ್ಕಿಂತ ಜಾಸ್ತಿ ಇದೆ ಅಂತ ಚಿಂಚೋಳಿಯಲ್ಲಿ ಹೇಳಿದ್ದಾರೆ. ಆ 500ಕ್ಕಿಂತ ಜಾಸ್ತಿ ಇರೋದು ಟ್ರೇಡ್ ಲೈಸೆನ್ಸ್ಗಳು ನಾವು ಎಲ್ಲ ಆನ್ಲೈನ್ ಅಪ್ಡೇಷನ್ ಮಾಡಿಸಿ ಒಂದು 10-15 ದಿವಸ ಒಳಗಡೆ ಎಲ್ಲ ಕಡೆದು ಎಷ್ಟು ಅರ್ಜಿಗಳು ಬಂದಿದೆ ವಿಲೆ ಮಾಡಬೇಕು ಮತ್ತು ಹೊಸದಾಗಿ ಮಾರ್ಕೆಟಲ್ಲಿನೇ ಹೋಗಿ ಕ್ಯಾಂಪ್ ಮೋಡಲ್ಲಿ ಟ್ರೇಡ್ ಲೈಸೆನ್ಸ್ ವಿತರಣೆ ಆಗಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಅದಲ್ಲದೆ ಸಾಕಷ್ಟು ಮೆಂಬರ್ಗಳು ಅವರವ್ರ ವಾರ್ಡ್ಗಳದ್ದು ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಎಲ್ಲಿ ಯಾವ್ಯಾವ ದೊಡ್ಡ ಕಾಮಗಾರಿಗಳು ನಾವು ಇನ್ನೂ ಹಣದು ವ್ಯವಸ್ಥೆ ಮಾಡಬೇಕು. ಎಸ್ಪೆಷಲಿ ನಮ್ಮ ಚಿಂಚೋಳಿ ಬ್ರಿಡ್ಜ್ ಸಂಬಂಧಪಟ್ಟ ಕಾಮಗಾರಿ 2.5 ಕೋಟಿವರೆಗೆ ನಮಗೆ ಬೇಕಾಗಿರೋದು. ಅದ್ರ ಬಗ್ಗೆ ಸಹ ಈಗಲೇ ಶಾಸಕರು, ಮಾನ್ಯ ಶಾಸಕರ ಜೊತೆ ಫೋನಲ್ಲಿ ಮಾತಾಡಿ ಅವರಿಗೆ ನಾವು ವಿವರಣೆ ಕೊಟ್ಟಿದ್ದೀವಿ. ಅವರನ್ನು ನಮಗೆ ಹೇಗೆ ಸಹಕಾರ ಮಾಡ್ತಾರೆ ಚಿಂಚೋಳಿ ಬ್ರಿಡ್ಜ್ ಕಾಮಗಾರಿ ಮುಕ್ತಾಯ ಆಗೋದ್ರಲ್ಲಿ. ಮತ್ತು ಕುಡಿಯೋ ನೀರಿನ ಸಮಸ್ಯೆಯ ಬಗ್ಗೆ ಚರ್ಚೆ ಆಗಿದೆ. ಎಲ್ಲಿ ನಾವು ಮೋಟರ್ ರಿಪೇರ್ ಮಾಡಬೇಕಾಗಿರೋದು ಅದ್ರ ಬಗ್ಗೆನೂ ನಾವು ತೀರ್ಮಾನಗಳು ತಗೊಂಡಿದ್ದೀವಿ. ಇನ್ನೂ ಒಂದು ಮೀಟಿಂಗ್ ನಾವು KUWSSB ಅವ್ರ ಜೊತೆ ಕಲಬುರಗಿಯಲ್ಲಿ ಮುಂದಿನ ವಾರದಲ್ಲಿ ಮಾಡ್ತೀವಿ. ಅಲ್ಲಿ ಏನೇನು ನಿರ್ಣಯ ತಗೊಳ್ತೀವಿ ಅದ್ರ ಬಗ್ಗೆ ಸಹ ತಮ್ಮೆಲ್ಲರಿಗೂ ತಿಳಿಸ್ತೀವಿ. ಸಮಗ್ರವಾಗಿ ನಾವು ಏನು ಬೇಕು ಹೇಳ್ಬೇಕಂದ್ರೆ ಎಲ್ಲರಿಗೂ ಒಂದೇ ಉದ್ದೇಶ ಇದೆ. ಬಾಡಿ ಇರ್ಬೋದು, ಅಧಿಕಾರಿ ವರ್ಗದವ್ರು ಇರ್ಬೋದು, ನಾವೆಲ್ಲರೂ ನೋಡಬೇಕಾಗಿರೋದು ಒಂದು ಸುಂದರ ಸ್ವಚ್ಛ ಚಿಂಚೋಳಿ. ಅದರ ಪ್ರಯತ್ನದಲ್ಲಿ ನಾವು ಏನೇನು ಕಾರ್ಯ ಯಾರ್ಯಾರು ಮಾಡಬೇಕು, ಅದ್ರ ಬಗ್ಗೆ ಈಗಾಗಲೇ ಎಲ್ಲ ಎಂಪ್ಲಾಯೀಸ್ಗೆ ಸಹ ವಾರ್ನಿಂಗ್ ಕೊಟ್ಟಾಗಿದೆ. ಅವ್ರ ಸಮಯದಲ್ಲಿ ಬರಬೇಕು ಕಚೇರಿಗೆ, ಸಕಾಲದಲ್ಲಿ ಎಲ್ಲ ಅರ್ಜಿಗಳನ್ನು ವಿಲೆ ಮಾಡಬೇಕು, ಜನರ ಸಮೀಪ ಇರೋ ರೀತಿ ಒಂದು ಆಡಳಿತ ನಡೆಸ್ಕೋಬೇಕು. ಜನರಿಗೋಸ್ಕರನೇ ಅವ್ರ ಸೇವೆ ಸಲ್ಲಿಸ್ತಾ ಇರೋದು. ಹಾಗಾಗಿ ಒಂದು ಸೇವೆ ಭಾವನೆಯಿಂದ ಒಳ್ಳೆ ಕೆಲಸ ಮಾಡಬೇಕು ಅಂತ ಈಗಾಗಲೇ ಅವರೆಲ್ಲರಿಗೆ ಹೇಳ್ಕೊಟ್ಟಿದ್ದೀವಿ. ಯಾರ್ಯಾರು ಎಂಪ್ಲಾಯೀಸ್ ಬರ್ತಾ ಇಲ್ಲ, ಬಯೋಮೆಟ್ರಿಕ್ ಅಟೆಂಡೆನ್ಸ್ ತಗೊಳ್ಬೇಕು ಮತ್ತು ಸಂಬಳಗಳು ಬಯೋಮೆಟ್ರಿಕ್ ಅಟೆಂಡೆನ್ಸ್ಗೆ ಅಟ್ಯಾಚ್ ಮಾಡಬೇಕು ಅಂತ ಹೇಳಿ. ಅವ್ರು ಬಯೋಮೆಟ್ರಿಕ್ ಮಾಡಿದ್ದಾರೆ ಅಂತ ಆ ದಿನದ ಸಂಬಳ ಡ್ರಾ ಆಗಬೇಕು, ಇಲ್ಲಾಂದ್ರೆ ರಜಾ ಅಂತ ಅವ್ರದ್ದು ಡಿಕ್ಲೇರ್ ಆಗಬೇಕು ಅಂತ ಅದನ್ನು ಆಲ್ರೆಡಿ TMC chief officer ಹೇಳಿದ್ದಾರೆ, ಮುಖ್ಯಾಧಿಕಾರಿ ಹೇಳಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ ಅಂತ. ಇದೇ ಪದ್ಧತಿ ಕಂಟಿನ್ಯೂ ಆಗಬೇಕು. ಚಿಂಚೋಳಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೂ, ಹೆಲ್ತ್ ಸೆಕ್ಷನ್ ಅವ್ರಿಗೆ, ಸ್ಯಾನಿಟೇಷನ್ ಅವ್ರಿಗೆ ಹೇಳಿದ್ವಿ. ಸ್ವಲ್ಪ ಕೊರತೆ ಇದೆ ಅಂತ, ಸಿಬ್ಬಂದಿಗಳದ್ದು ಕೊರತೆ ಇದೆ ಅಂತಲೂ ನನ್ನ ಗಮನಕ್ಕೆ ತಂದಿದ್ದಾರೆ. ಅದನ್ನು ನಾವು ಬಗೆಹರಿಸೋದು ಒಂದು ಪ್ಲ್ಯಾನ್ ಮಾಡಿ ಮುಂದಿನ ಮೀಟಿಂಗ್ವರೆಗೆ I think there will be a solution. ಇಷ್ಟೆಲ್ಲ ಚರ್ಚೆ ಆಯಿತು. ಬೇರೆ ಏನಾದ್ರು ನೀವು ಕೇಳೋದು ಇದೆ?
ಈ ಸಭೆಯಲ್ಲಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್, ಉಪಾಧ್ಯಕ್ಷರಾದ ಸುಲ್ತಾನ ಬೇಗಂ, ಖಲೀಲ್ ಪಟೇಲ್, ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಜಗನ್ನಾಥ್ ಗುತ್ತೇದಾರ್, ಸೇಡಂ ಸಹಾಯಕ ಅಧಿಕಾರಿಗಳು, ಚಿಂಚೋಳಿಯ ತಹಸೀಲ್ದಾರ್, ಪುರಸಭೆ ಅಧಿಕಾರಿ ಹಾಗೂ ಪುರಸಭೆಯ ಅನೇಕ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. ಸಂಜೀವ್ ಕುಮಾರ್ ಪಾಟೀಲ್, ONSPOT NEWS, Chincholi.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.